ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯಪ್ರವೇಶಾಯ Laghu siddhanta kaumudi. ಈಗ ಸ್ಥಾನಗಳನ್ನೆಲ್ಲವನ್ನು ಕೂಡ ಹೇಳಿದರು. ಅಕುಹ ವಿಸರ್ಜನೀಯಾನಾಂ ಕಂಠಃ ಯಚುಯಶಾನಾಂ ತಾಲು ಇತ್ಯಾದಿ. ಅನಂತರಂ ಯತ್ನಸ್ಯ ವಿಭಾಗಂ ಕರೋತಿ. ಯತ್ನೋ ದ್ವಿಧಾ ಇತಿ. ಯತ್ನೋ ದ್ವಿಧ ಕುತಃ? ಅತ್ರ ಪ್ರಕೃಷ್ಟಃ ಯತ್ನಃ ಇತ್ಯುಕ್ತವಂತಃ ಪೂರ್ವಂ. ಪ್ರಕೃಷ್ಟಯತ್ನಃ ನಾಮ ಆಭ್ಯಂತರಪ್ರಯತ್ನಃ ಇತಿ. ಏವಂಚ ಪ್ರಕೃಷ್ಟಯತ್ನಃ ಆಭ್ಯಂತರಪ್ರಯತ್ನಃ ಇತಿ ವಚನೇನೈವ ಅಸ್ಮಾಭಿಃ ಜ್ಞಾಯತೆ ಅಪರಃ ಅಪಿ ಯತ್ನಃ ವರ್ತತೆ ಇತಿ. ಕುತಃ ಪ್ರಯತ್ನಃ ಇತ್ಯುಕ್ತೆ ಏಕ ಏವ ಯದಿ ಸ್ಯಾತ್ ಆಭ್ಯಂತರಪ್ರಯತ್ನಃ ಇತಿ ಪ್ರತ್ಯೇಕಂ ಕುತಃ ವಕ್ತವ್ಯಂ? ಆಭ್ಯಂತರ ಇತ್ಯು ಇತ್ಯುಕ್ತ್ಯ ಅಸ್ಮಾಭಿಃ ಜ್ಞಾಯತೆ ಅಪರಃ ಅಪಿ ಪ್ರಯತ್ನಃ ವರ್ತತೆ. ಅತಃ ತದ್ವಕ್ತಿ ಯತ್ನೋ ದ್ವಿಧಾ ಇತಿ, ಆಭ್ಯಂತರಃ ಬಾಹ್ಯಶ್ಚ ಇತಿ. ಆದ್ಯಃ ಪಂಚದ, ಆಭ್ಯಂತರಪ್ರಯತ್ನಃ ಪಂಚವಿಧಃ ವರ್ತತೆ. ತತ್ರ ಆಭ್ಯಂತರಪ್ರಯತ್ನಃ ಪಂಚವಿಧಃ ಕಃ ಇತ್ಯುಕ್ತೆ ಸ್ಪೃಷ್ಟ ಈಷತ್ಸ್ಪೃಷ್ಟ ಈಷದ್ವಿವೃತ ವಿವೃತ ಸಂವೃತ ಭೇದಾತ್ ಇತಿ. ಏತೆ ಪ್ರಯತ್ನಾಃ. ತತ್ರ ಸ್ಪೃಷ್ಟಂ ಪ್ರಯತ್ನಂ ಸ್ಪರ್ಶಾನಾಂ, ಪೃಷ್ಟಂ ಪ್ರಯತನಂ ಸ್ಪರ್ಶಾನಾಂ ಇತಿ. ಸ್ಪೃಷ್ಟಪ್ರಯತ್ನಂ ಸ್ಪರ್ಶವರ್ಣಾನಾಂ ವರ್ತತೆ. ಸ್ಪರ್ಶವರ್ಣಾಃ ಸ್ಪರ್ಶವರ್ಣಾಃ ನಾಮ के ಇತ್ಯುಕ್ತೆ ಅಗ್ರೆ ವಕ್ಷ್ಯತಿ, ಕಾದಯೋ ಮಾವಸಾನಾಃ ಸ್ಪರ್ಶಾಃ ಇತಿ ಅಗ್ರೆ ವಕ್ಷ್ಯತಿ ತತ್ಸರ್ವಮಪಿ. ಏವಮೇವ ಈಷತ್ಸ್ಪೃಷ್ಟಂ ಅಂತಸ್ಥಾನಾಂ, ಈಷತ್ಸ್ಪೃಷ್ಟಪ್ರಯತ್ನಂ ವರ್ತತೆ ಅಂತಸ್ಥವರ್ಣಾನಾಂ, ಯಣೋಂತಸ್ಥಾಃ ಇತಿ ಅಗ್ರೆ ವಕ್ಷ್ಯತಿ. ಏವಮೇವ ಈಷದ್ವಿವೃತಂ ಊಷ್ಮಣಾಂ, ಊಷ್ಮವರ್ಣಾನಾಂ ಕೃತೆ ಈಷದ್ವಿವೃತಪ್ರಯತ್ನಂ ವರ್ತತೆ ಇತ್ಯಭಿಪ್ರಾಯಃ. के ते ಇತ್ಯುಕ್ತೆ ಶಲ ಊಷ್ಮಾಣಃ ಇತಿ ಅಗ್ರೆ ವಕ್ಷ್ಯತಿ. ಏವಂ ವಿವೃತಂ ಸ್ವರಾಣಾಂ, ವಿವೃತಪ್ರಯತ್ನಂ ವರ್ತತೆ ಸ್ವರವರ್ಣಸ್ಯ ಇತ್ಯಭಿಪ್ರಾಯಃ. ಏವಮೇವ ಹ್ರಸ್ವಸ್ಯ ಅವರ್ಣಸ್ಯ ಪ್ರಯೋಗೇ ಸಂವೃತಂ ಪ್ರಕ್ರಿಯಾದಶಾಯಾಂ ತು ವಿವೃತಮೇವ ಇತಿ. ಅರ್ಥಾತ್ ಹ್ರಸ್ವ ಅಕಾರಸ್ಯ ಪ್ರಯೋಗೇ ತಸ್ಯ ಸಂವೃತಪ್ರಯತ್ನಂ ಭವತಿ. ಯದಾ ತು ಪ್ರಕ್ರಿಯಾದಶಾ ತದಾ ತು ತಸ್ಯ ವಿವೃತಪ್ರಯತ್ನಮೇವ. ತತ್ತು उत्तरत्र अर्थात् सिद्धान्तकौमुद्यां स्पष्टीभविष्यति। अ अ इति क किञ्चित् सूत्रं वर्तते, तत् सा सर्वशास्त्रस्य अन्त्ये विद्यमानम्, अष्टाध्याय्याम् अन्त्ये विद्यमानसूत्रं वर्तते। पूर्वत्र असिद्धम् इति सूत्रेण व्याख्यानं करोति। तत्र पूर्वं प्रति परं शास्त्रम् असिद्धम् इति कृत्वा सर्वं तत्र किं भवति, सर्वम् असिद्धं भवति इति कृत्वा तत्र विवृतम् अनूद्य संवृतः विधीयते। अर्थात् तन्मास्तु, एतावदेव अलं। ह्रस्वस्य अवर्णस्य प्रयोगे संवृतं, प्रक्रियादशायां तु विवृतमेव। अर्थात् इदानीं राम इति शब्दः वर्तते। राम इति शब्दस्य निष्पत्तिः कथं भवति इत्युक्ते रम् इति धातुः, रम् इति धातोः घञ् प्रत्ययः भवति, तदा राम इति भवति। राम इत्यस्य सुप्रत्यये सति रामसु, ऋत्वविसर्गे सति रामः इति। यदा रामः इति पदं भवति, सुप्रत्ययान्तं भवति, तदा प्रयोगार्हः भवति सः शब्दः। अतः तत्पूर्वं प्रक्रिया वर्तते खलु, रामसु इत्यवस्थायाम् इति वक् वदामः, तदा <clears throat> प्रक्रिया प्रवर्तते। तत्र विद्यमानमकारोत्तर अकारस्य विवृतप्रयत्नं, कुतः तस्य प्रयोगः नास्ति। राम इति प्रातिपदिकस्य प्रयोगः नास्ति, अपि तु रामः इति सुबन्तस्य प्रयोगः कुर्मः, प्रयोगं कुर्मः। तथा च प्रयोगे तस्य किं भवति, संवृतप्रयत्नं भवति। नो चेत् प्रक्रियादशायां रामसु इत्यवस्थायां तावत् तस्य किं भवति, मकारोत्तर अकारस्य ह्रस्वस्य अवर्णस्य विवृतप्रयत्नं भवति इत्यभिप्रायः। कुतः इत्यादि प्रश्नादिकं तु अग्रे, अर्थात् यदि भवतः जिज्ञासा वर्तते चेत् अनन्तरं चिन्तनवदनकाले पृच्छतु, अहं वदामि, नो चेत् अग्रे स्पष्टीभविष्यति। भवतु। अनन्तरं बाह्यप्रयत्नस्तु एकादशधा इति वक्ति। बाह्यप्रयत्नः अपि वर्तते एकादशधा। तत्र विवारः, संवारः, श्वासः, नादः, घोषः, अघोषः, अल्पप्राणः, महाप्राणः, उदात्तः, अनुदात्तः, स्वरितश्चेति इति। तत्र कः बाह्यप्रयत्नः केषां वर्णानाम् इत्युक्ते खरो विवाराः श्वासाः अघोषाश्च इति। खर्वर्णानां कृते विवारः, श्वासः, अघोषः प्रयत्नः वर्तते। एवं ಹಶಃ ಸಂವಾರಾಹ ನಾದಾಹ ಘೋಷಾಹ, ಸಂವಾರ ನಾದ ಘೋಷಾಶ್ಚ. ಸಂವಾರ ಏವಂ ನಾದ ಘೋಷ ಪ್ರಯತ್ನಂ ಭವತಿ. ವರ್ಗಾಣಾಂ ಪ್ರಥಮ ತೃತೀಯ ಪಂಚಮಾಹ ಯಣಶ್ಚ ಅಲ್ಪಪ್ರಾಣಾಃ. ವರ್ಗೆ ಅರ್ಥಾತ್ ವರ್ಗ ವರ್ಗೀಯ ವ್ಯಂಜನಾನಿ ನಾಮ ಕ ಕಕಾರಾತ್ ಮಕಾರಪರ್ಯಂತಂ. ತತ್ರ ಪ್ರಥಮವರ್ಣಃ ತೃತೀಯವರ್ಣಃ ಏವಂ ಪಂಚಮವರ್ಣಃ ಅಲ್ಪಪ್ರಾಣಃ ಇತಿ. ಏವಂ ಯಣ್ವರ್ಣಾಃ ಅಪಿ. ಯಣ್ ನಾಮ ಯವರಲ ಇತ್ಯುಕ್ತವಂತಃ, ಯಣ್ ಪ್ರತ್ಯಾಹಾರಃ, ಯಣಶ್ಚ ಅಲ್ಪಪ್ರಾಣಾಃ ಇತಿ. ವರ್ಗಾಣಾಂ ದ್ವಿತೀಯಚತುರ್ಥೌ ಶಲಶ್ಚ ಮಹಾಪ್ರಾಣಾಃ. ವರ್ಗಾಣಾಂ ದ್ವಿತೀಯಚತುರ್ಥೌ ಏವಂ ಷಲ್ವರ್ಣಾನಾಂ ಕೃತೆ ಮಹಾಪ್ರಾಣಪ್ರಯತ್ನಃ ವರ್ತತೆ ಇತ್ಯಭಿಪ್ರಾಯಃ. ತತ್ರ ಪೂರ್ವम् ಉಕ್ತವಂತಃ ಈಷತ್ಸ್ಪೃಷ್ಟम् ಅಂತಸ್ಥಾನಾम् ಇತ್ಯಾದಿ. ತತ್ರ ಅಂತಸ್ಥಾದಿ ವರ್ಣ के ते ವರ್ಣಾಃ ಇತಿ ನೋಕ್ತವಂತಃ, ತದರ್ಥम् ಇದಾनीं ವದಂತಿ. ಕಾದಯೋ ಮಾವಸಾನಾಃ ಸ್ಪರ್ಶಾಃ, ಏತೇಷಾಂ ಕಕಾರಾದಾರಭ್ಯ ಮಕಾರಪರ್ಯಂತಂ ಕ ಕ ಗ ಗ ङ ಚ ಛ ಜ ಜ ಞ ಟ ಟ ತ ತ the the ಞ ಟ ಟ ಡ ಡ ಣ ಚ ತ ತ the the ನ ಪ ಪ ಬ ಬ ಮ ಏತಾವತ್ಪರ್ಯಂತಂ ಸ್ಪರ್ಶವರ್ಣಾಃ ಇತಿ ವದಂತಿ. ಏವಮೇವ ಯಣೋन्तಸ್ಥಾಃ, ಯಣ್ವರ್ಣಾನಾम् ಅಂತಸ್ಥವರ್ಣಾಃ ಇತಿ ನಾಮ ವರ್ತತೆ. ಶಲ ಊಷ್ಮಾಣಃ, ಶಲ್ವರ್ಣಾನಾम् ಊಷ್ಮ ಇತಿ ಊಷ್ಮವರ್ಣಾಃ ಇತಿ ಕಥಯಂತಿ. ಏವಂ ಅಚಸ್ವರಾಃ, ಅಚ್ವರ್ಣಾನಾಂ ಕೃತೆ ಸ್ವರಾಃ ಇತಿ. ಏವಂ ಖ ಖ ಇತಿ ಕಕಾಭ್ಯಾಂ ಪ್ರಾಗರ್ಧವಿಸರ್ಗಸದೃಶೌ ಜಿಹ್ವಾಮೂಲೀಯೌ ಇತಿ. ಖ ಖ ಇತಿ ಕಕಾರಾತ್ ಪೂರ್ವೆ ಅರ್ಧವಿಸರ್ಗಸದೃಶಃ ಭವತಿ, ತಸ್ಯ ಜಿಹ್ವಾಮೂಲೀಯಃ ಇತಿ ನಾಮ. ಏವಂ ಪ ಫ ಇತ್ಯ ಇತ್ಯಸ್ಮಾದಪಿ ಪಪಾಭ್ಯಾಂ ಪ್ರಾಗರ್ಧವಿಸರ್ಗೌ, ತದನಂತರಂ ಶ್ರೂಯಮಾಣಃ ಅರ್ಧವಿಸರ್ಗಸದೃಶಃ ಉಪದ್ಮಾನೀಯಃ ಇತಿ ಕಥ್ಯತೆ. ಅಂ ಅಹ ಇತಿ, ಅಂ ಇತ್ಯತ್ರ ಯಃ ಮಕಾರಃ ಅರ್ಥಾತ್ ಶ್ರೂಯತೆ ಸಃ ಅನುಸ್ವಾರಃ ಇತಿ ಕಥ್ಯತೆ, ಬಿಂದುಃ. ಏವಂ ಬಿಂದುದ್ವಯಂ ಬಿಂದುದ್ವಯಂ ಯದಿ ದೃಶ್ಯತೆ, ಸ್ವಲ್ಪಮಾತ್ರ ಬಿಂದುದ್ವಯಂ ದೃಶ್ಯತೆ, ತಸ್ಯ ಕಿಂ ನಾಮ ವಿಸರ್ಗಃ ಇತಿ ನಾಮ ವರ್ತತೆ ಇತಿ. ತದೇವ ವಕ್ತಿ ಅಮ್ಮಃ ಇತ್ಯಚ ಪರೌ ಅನುಸ್ವಾರ ವಿಸರ್ಗೌ ಇತಿ ಭವತು. ಅಂದರೆ ಒಟ್ಟು ಅಭಿಪ್ರಾಯ ಏನು ಅಂದರೆ, ಈಗ ಈಗ ಇಲ್ಲಿ ತನಕ ಏನು ಹೇಳಿದರು ಅಂದರೆ, ಹಿಂದೆ ಪ್ರಕೃಷ್ಟವಾದ ಪ್ರಯತ್ನ ಅಂತ ಹೇಳಿದರು. ಪ್ರಕೃಷ್ಟವಾದ ಪ್ರಯತ್ನ ಅಂದರೆ ಆಭ್ಯಂತರ ಅಂತ ಹೇಳಿದರು. ಆಭ್ಯಂತರ ಅಂತ ಹೇಳಿದ್ರಿಂದಲೇ ನಮಗೆ ಒಂದು ಗೊತ್ತಾಗ್ತದೆ ಏನಂತ, ಆಭ್ಯಂತರ ಪ್ರಯತ್ನ ಹೇಳಿದ್ದಾರೆ ಅಂದರೆ ಎರಡಿದೆ ಅಂತ ಅರ್ಥ ಆಯಿತು. ಅಂದರೆ ಬರೀ ಪ್ರಯತ್ನ ಅಂತ ಹೇಳ್ಬೋದಿತ್ತು. ಆಭ್ಯಂತರ ಪ್ರಯತ್ನ ಅಂದರೆ ಆಗ ಬೇರೆ ಇನ್ನೊಂದು ಪ್ರಯತ್ನ ಇದೆ ಅಂತ ಗೊತ್ತಾಗುತ್ತೆ. ಅದರಿಂದ ಎರಡು ಪ್ರಯತ್ನಗಳಿದ್ದಾವೆ ಅಂತ ಹೇಳ್ತಿದ್ದಾರೆ. ಅದನ್ನೇ ಯತ್ನೋ ದ್ವಿಧ ಅಂತ ಹೇಳಿದರು, ಆಭ್ಯಂತರೋ ಬಾಹ್ಯಶ್ಚ ಎಂಬುದಾಗಿ ಆಯಿತು. ಅದರಲ್ಲಿ ಮೊದಲು ಆಭ್ಯಂತರ ಪ್ರಯತ್ನವನ್ನು ಹೇಳ್ತಾ ಇದ್ದಾರೆ. ಆಯಿತಾ, ಆಭ್ಯಂತರ ಪ್ರಯತ್ನವನ್ನು ಯಾವುದು? ಸ್ಪೃಷ್ಟ, ಈಷತ್ ಸ್ಪೃಷ್ಟ, ಈಷದ್ ವಿವೃತ, ಸಂವೃತ ಅಂತ ಐದು ವಿಧವಾಗಿದೆ ಅಂತ.
ಈ ಐದರಲ್ಲಿ ಸ್ಪರ್ಶಾಕ್ಷರಗಳಿಗೆ ಅಂದರೆ ಇಲ್ಲಿ ಹೇಳುವ ಸಂಜ್ಞೆಗಳನ್ನು ಮುಂದೆ ವಿವರಣೆ ಕೊಡ್ತಾನೆ ಅದನ್ನು, ಆಯಿತಾ. ಸ್ಪೃಷ್ಟ ಪ್ರಯತ್ನ ಸ್ಪರ್ಶಾಕ್ಷರಗಳಿಗೆ. ಇನ್ನು ಅಂತಸ್ಥ ವರ್ಣಗಳಿಗೆ ಈಷತ್ ಸ್ಪೃಷ್ಟ ಪ್ರಯತ್ನ, ಊಷ್ಮ ವರ್ಣಗಳಿಗೆ ಈಷದ್ ವಿವೃತ ಪ್ರಯತ್ನ, ಸ್ವರಗಳಿಗೆ ವಿವೃತ ಪ್ರಯತ್ನ, ಹ್ರಸ್ವ ಅಕಾರಕ್ಕೆ ಮಾತ್ರ ಪ್ರಯೋಗ ಕಾಲದಲ್ಲಿ ಸಂವೃತ ಪ್ರಯತ್ನ, ಪ್ರಕ್ರಿಯಾ ಕಾಲದಲ್ಲಿ ಅಂದರೆ ಕಾರ್ಯ ಮಾಡುವಾಗ ಹಿಂದೆ ಹೇಳಿದಂಥ ವಿವೃತ ಪ್ರಯತ್ನವೇ ಇರ್ತದೆ, ಆಯಿತಾ. ಇನ್ನು ಬಾಹ್ಯ ಪ್ರಯತ್ನಗಳು ಎಷ್ಟಿದ್ದಾವೆ ಅನ್ನೋದನ್ನು ಹೇಳ್ತಿದ್ದಾರೆ. ಬಾಹ್ಯ ಪ್ರಯತ್ನಸ್ತು ಏಕಾದಶದ ಅಂತ. ಬಾಹ್ಯ ಪ್ರಯತ್ನಗಳು ಅದು ಯಾವುದು? ವಿವಾರ, ಸಂವಾರ, ಶ್ವಾಸ ಮತ್ತು ನಾದ, ಘೋಷ, ಅಘೋಷ, ಅಲ್ಪಪ್ರಾಣ, ಮಹಾಪ್ರಾಣ, ಉದಾತ್ತ, ಅನುದಾತ್ತ, ಸ್ವರಿತ ಅಂತ ಅವುಗಳಿಗೆ ಹೆಸರು. ಖರ್ವರ್ಣಗಳಿಗೆ ಅಂದರೆ ಖರ್ವರ್ಣಗಳಿಗೆ ಅಂದರೆ ಕ, ಫ, ಛ, ಠ, ಥ, ಚಟತವು, ಚಟತ, ಕಪ, ಶಶಸ ಈ ಇವುಗಳಿಗೆ ವಿವಾರ, ಶ್ವಾಸ, ಅಘೋಷ ಅಂತ ಮೂರು ಪ್ರಯತ್ನಗಳಿದ್ದಾವೆ. ಹಶ್ವರ್ಣಗಳಿಗೆ ಅಂದರೆ ಹಯವರ ಲ ಞಮಗಣನಂ ಞಮಗಣನ ಜಭಗಡದ ಜಬಗಡದ ಜಬೈ ಗಡದಶ್ ಅಲ್ಲಿ ತನಕಲೂ ಕೂಡ ಸಂವಾರ, ನಾದ, ಘೋಷ ಅಂತ ಮೂರು ಪ್ರಯತ್ನಗಳು. ವರ್ಗದ ಒಂದನೆಯ ಮತ್ತು ಮೂರನೆಯ ಐದನೆಯ ವರ್ಣಗಳಿಗೆ ಮತ್ತು ಎಣ್ ವರ್ಣಗಳಿಗೆ ಅಲ್ಪಪ್ರಾಣ ಅನ್ನುವ ಪ್ರಯತ್ನ ಇದೆ, ಆಯಿತಾ. ವರ್ಗದ ಎರಡನೆಯ ಮತ್ತು ನಾಲ್ಕನೆಯ ವರ್ಣಗಳಿಗೆ ಮತ್ತು ಷಲ್ ವರ್ಣಗಳಿಗೆ, ಅಂದರೆ ಷಲ್ ವರ್ಣಗಳಂದರೆ ಶ ಶ ಸ ಹ ಇವುಗಳಿಗೆ ಮಹಾಪ್ರಾಣ ಪ್ರಯತ್ನ ಇರ್ತದೆ. ಇನ್ನು ಸ್ವರಗಳಿಗೆ ಉದಾತ್ತ, ಅನುದಾತ್ತ, ಸ್ವರಿತ ಪ್ರಯತ್ನಗಳು ಹಿಂದೆನೇ ಹೇಳಿ ಆಗಿದೆ ಇದನ್ನೆಲ್ಲವನ್ನು ಕೂಡ ಸ್ವರವರ್ಣಗಳಿಗೆ. ಹೀಗೆ ಬಾಹ್ಯ ಪ್ರಯತ್ನವನ್ನು ತಿಳ್ಕೊಳ್ಬೇಕು ಅಂತ ಈ ಯತ್ನಗಳನ್ನು ಹೇಳಿದಾಗ ಅವುಗಳ ಸ್ವರೂಪವನ್ನು ವಿವರಿಸ್ತಾ ಇದ್ದಾರೆ ಇಲ್ಲಿ. ಕಾದಯೋ ಮಾವಸಾನಾಹ ಸ್ಪರ್ಶಾಹ ಅಂದರೆ ಕಕಾರದಿಂದ ಆರಂಭ ಮಾಡಿಕೊಂಡು ಮಕಾರದವರೆಗಿನ ವರ್ಗೀಯ ವ್ಯಂಜನಾಕ್ಷರಗಳನ್ನು ವರ್ಣಗಳಿಗೆ ಸ್ಪರ್ಶ ಅನ್ನುವಂಥ ಹೆಸರಿದೆ. ಯರಲವ ಅಂದರೆ ಯರಲವ ಎಣ ಎಣ ಅಂತಸ್ಥಾಹ ಅಂದರೆ ಯರಲವ ಈ ನಾಲ್ಕು ವರ್ಣಗಳಿಗೆ ಅಂತಸ್ಥ ಅನ್ನುವಂಥ ಹೆಸರು. ಶ ಶ ಸಹ ಈ ನಾಲ್ಕು ವರ್ಣಗಳಿಗೆ ಊಷ್ಮ ಅಂತ ಹೆಸರು. ಆಮೇಲೆ ಅಚ್ ಅಂದರೆ ಅಚಸ್ವರಾಹ ಅಂತ ಅಚ್ ವರ್ಣಗಳಿಗೆ ಅಂದರೆ ಅಚ್ಚು ಒಂಬತ್ತು ವರ್ಣಗಳಿಗೆ ಸ್ವರ ಅಂತ ಹೆಸರಿದೆ. ಕ ಮತ್ತು ಖ ಈ ವರ್ಣಗಳ ಹಿಂದೆ ಅರ್ಧ ವಿಸರ್ಗ ಸದೃಶ ಇರುವಂಥ ವರ್ಣಕ್ಕೆ ಜಿಹ್ವಾಮೂಲೀಯ ಅಂತ ಹೆಸರು. ಅದೆಲ್ಲ ಮುಂದೆ ಗೊತ್ತಾಗ್ತದೆ ನಿನಗೆ, ಆಯಿತಾ. ಆಮೇಲೆ ಪ ಫ ಇವುಗಳ ಹಿಂದೆ ಇರುವ ಅರ್ಧ ವಿಸರ್ಗದಂತಿರುವಂತಹ ವರ್ಣಗಳಿಗೆ ಉಪದ್ಮಾನೀಯ ಅಂತ ಹೆಸರು, ಆಯಿತಾ. ಅಕಾರದ ಅಕಾರಾದಿಗಳ ಪರದಲ್ಲಿ ಇರುವಂತಹ ಅಂದರೆ ಸ್ವರದ ಮುಂದೆ ಇರುವ ಬಿಂದುವಿಗೆ ಅನುಸ್ವಾರ ಅಂತ ಹೆಸರು, ಅನುಸ್ವಾರ ಅಂತ.
ಅದೇ ಏನಾದರೂ ಕೂಡ ಸ್ವರಗಳ ಪಕ್ಕದಲ್ಲಿ ಎರಡು ಚಿಕ್ಕ ಬಿಂದುಗಳಿದ್ದರೆ ಅದಕ್ಕೆ ವಿಸರ್ಗ ಅಂತ ಹೆಸರು. ಹೀಗೆ ಸ್ಥಾನ, ಪ್ರಯತ್ನ ಇವುಗಳ ಬಗ್ಗೆ ಶಿಕ್ಷಾ ಗ್ರಂಥದಲ್ಲಿ ಹೇಳಿದ್ದಾರೆ. ಅವುಗಳನ್ನೇ ಇಲ್ಲಿ ಸಂಗ್ರಹ ಮಾಡಿ ಹೇಳಿದ್ದಾರೆ. ಯದ್ಯಪಿ ಇಲ್ಲಿ ಬಾಹ್ಯ ಪ್ರಯತ್ನದ ಬಗ್ಗೆ ಹೇಳಿದರು, ಅವು ಅದರ ಅಪೇಕ್ಷೆ ಇಲ್ಲಿ ಇಲ್ಲ. ಆದರೂ ಬಾಹ್ಯ ಪ್ರಯತ್ನದ ಬಗ್ಗೆ ಹೇಳಿದ್ದರ ಉದ್ದೇಶ ಏನು ಅಂದರೆ, ಮುಂದೆ ಒಂದು ಆಂತರತಮ್ಯ ಪರೀಕ್ಷೆ ಅಂತ ಬರ್ತದೆ. ವಾಗ್ಹರಿಹಿ ಅಂತ ಒಂದು ರೂಪವನ್ನು ಮಾಡ್ತಾನೆ, ವಾಕ್ ಹರಿಹಿ ಅಂತ. ಅಲ್ಲಿ ಹೇಳುವಾಗ ಪೂರ್ವ ಸವರ್ಣ ಬರ್ತದೆ ಅಂತ ಹೇಳಿದಾಗ ಪೂರ್ವ ಸವರ್ಣ ಯಾವುದು ಅಂತೆಲ್ಲ ಜಿಜ್ಞಾಸೆ ಬಂದು ಕೊನೆಗೆ ತೀರ್ಮಾನ ಮಾಡುವಾಗ ಘಕಾರ ಅಂತ ಹೇಳ್ತಾನೆ. ಆ ತೀರ್ಮಾನ ಮಾಡಬೇಕಾದ್ರೆ ಅಲ್ಲಿ ಬಾಹ್ಯ ಪ್ರಯತ್ನದ ಅಪೇಕ್ಷೆ ಎನ್ನುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಬಾಹ್ಯ ಪ್ರಯತ್ನದ ಬಗ್ಗೆ ಹೇಳಿದ್ದಾರೆ ಅಂತ ತಿಳ್ಕೊಳ್ಬೇಕು. ಇನ್ನು ಈಗ ತುಲ್ಯಾಸ್ಯ ಪ್ರಯತ್ನಂ ಸವರ್ಣಂ ಎನ್ನೋದ್ರಿಂದಾಗಿ ಒಂದು ವರ್ಣಕ್ಕೆ ಎಷ್ಟು ಸವರ್ಣವಿದೆ ಅಂತ ಗೊತ್ತಾಗ್ತದೆ. ಆದರೆ ಕಾರ್ಯವಿಧಾಯಕ ಸೂತ್ರಗಳಲ್ಲಿ ಅಕಾರಾದಿಗಳನ್ನು ಹೇಳಿದರೆ ಅವುಗಳ ಸವರ್ಣಗಳನ್ನು ಕೂಡ ಇಟ್ಟುಕೊಳ್ಬೇಕು ಅಂತ ಹೇಳ್ತಾರೆ. ಅದನ್ನು ತುಲ್ಯಾಸ್ಯ ಪ್ರಯತ್ನಂ ಅನ್ನೋ ಸೂತ್ರದಲ್ಲಿ ಹೇಳಿಲ್ಲ. ಆದ್ದರಿಂದ ಅದರ ಸವರ್ಣವನ್ನು ಇಟ್ಟುಕೊಳ್ಬೇಕು ಅನ್ನುವಂಥ ಹೇಳುವಂಥ ಒಂದು ಸೂತ್ರ ಯಾವುದು ಅಂದರೆ ಅದು ಹಿಂದೆ ಹೇಳಿದೆ, ಗ್ರಹಣಕ ಶಾಸ್ತ್ರ. ಅದು ಯಾವುದು? ಅಣುದಿತ್ ಸವರ್ಣಸ್ಯ ಚಾಪ್ರತ್ಯಯ ಅಂತ. ಆ ಸೂತ್ರದ ವಿವರಣೆಯನ್ನು ಕೊಡ್ತಾ ಇದ್ದಾರೆ ಈಗ. ಆಯಿತಾ, ಸವರ್ಣಗ್ರಾಹಕ ಸೂತ್ರ ಅಂತ ಹೇಳ್ತಾರೆ ಇದನ್ನು, ಅಥವಾ ಗ್ರಹಣಕ ಶಾಸ್ತ್ರ ಅಂತ ಕರೀತಾರೆ. ಅಣುದಿತ್ ಸವರ್ಣಸ್ಯ ಚ ಪ್ರತ್ಯಯ ಅಂತ. ಇದೇನು ಅಂತ ನಾಳೆ ನೋಡೋಣ.
ಏನಿದೆ ಇಲ್ಲಿ? ಗೋಬರ ಇಲ್ಲಿ.